Hello, good morning, welcome back to another vlog. Sorry, vlog ಅಲ್ಲ, ವೀಡಿಯೋ ಅಂತ ಹೇಳ್ತೀನಿ ನಾನು, because ನಾನೊಂದು ವೀಡಿಯೋ ಶೂಟ್ ಮಾಡೋಣ ಅಂದ್ಕೊಂಡಿದ್ದೇನೆ. ಇವತ್ತು ಸ್ಯಾಟರ್ಡೆ ಹದಿನಾಲ್ಕನೇ ತಾರೀಕು ಆ್ಯಂಡ್ ಟೈಮ್ ಆಗಿದೆ ಆರು ಮುಕ್ಕಾಲು. ಸೊ ನಾನು ಜಿಮ್ಮಿಗೆ ಹೊರಟಿದ್ದೇನೆ. ಆ ಜಿಮ್ಮಿಗೆ ಏನಕ್ಕೆ ಇಷ್ಟು ಬೇಗ ಅಂದರೆ, ನಾನೊಂದು ವೀಡಿಯೋ ಶೂಟ್ ಮಾಡುವ ಅಂತ ಹೇಳಿದೆಲ್ಲ ಗೈಸ್. ಹಾಗಾಗಿ ನನ್ನ ವ್ಲಾ ಸಾರಿ ನನ್ನ ವರ್ಕೌಟ್ ಇದೆ ಅಲ್ವಾ, ರೆಗ್ಯುಲರ್ ವರ್ಕೌಟು, ಅದು ಯಾವತ್ತೂ ಎಂಟರಿಂದ ಒಂಬತ್ತು, ಒಂಬತ್ತು ಕಾಲು ಹಾಗಾಗುತ್ತೆ. ಬಟ್ ಇವತ್ತು ವೀಡಿಯೋ ಶೂಟ್ ಇರೋದ್ರಿಂದ ನನ್ನ ವರ್ಕೌಟ್ಗೆ ನಾನು ಏಳರಿಂದ ಎಂಟು ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ಈ ಆರು ಐವತ್ತಿಗೆ ಇಲ್ಲಿಂದ ಬಿಟ್ಟರೆ ಏಳು ಗಂಟೆಗೆಲ್ಲ ಜಿಮ್ಮಿಗೆ ರೀಚ್ ಆಗ್ತೇನೆ. ಸೊ ಆ ವರ್ಕೌಟ್ ಆದ ನಂತರ ನಾನು ಒಂದು ವೀಡಿಯೋ ಶೂಟ್ ಮಾಡುವ ಅಂದ್ಕೊಂಡಿದ್ದೇನೆ. ಅದು ಬೇರೆ ಯಾವುದೂ ಅಲ್ಲ, ಸ್ಯಾರಿ ಹಾಕ್ಕೊಂಡು ಜಿಮ್ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನೋದೊಂದು ಏನು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇರೋದು ನಾನು. ನನಗೂ ಗೊತ್ತಿಲ್ಲ, because ನಾನು First time Try ಮಾಡ್ತಿರೋದು ಸ್ಯಾರಿ ವೇರ್ ಮಾಡಿಕೊಂಡು ಜಿಮ್ ಮಾಡೋದನ್ನ. ಸೊ ಇದುವರೆಗೂ ಕನ್ನಡದಲ್ಲಿ ಯಾರೂ ಮಾಡಿಲ್ಲ, I think ಯಾರೂ ಮಾಡಿಲ್ಲ ಅನಿಸುತ್ತೆ. ಯಾರಾದರೂ ಮಾಡಿದರೆ ಕಮೆಂಟ್ ಮಾಡಿ, ನನಗೆ ಗೊತ್ತಿಲ್ಲ. ಸೊ ನಾನು ರಿಸರ್ಚ್ ಮಾಡಿದ ಪ್ರಕಾರ ಯಾರೂ ಮಾಡಿಲ್ಲ ಕನ್ನಡದಲ್ಲಿ. ಸೊ ಹಾಗಾಗಿ why not ನಾನು ಟ್ರೈ ಮಾಡಬಾರ್ದು ಅಂತ ಹೇಳಿ, ಅದರಲ್ಲಿ ಇವಾಗ ಜಿಮ್ಮಿಗೆ ಹೋಗ್ತಾ ಇದ್ದೇನಲ್ವ, ಸೊ ಹಾಗೆ ಟ್ರೈ ಮಾಡೋಣ ಅಂತೇಳಿ ಮಾಡ್ತಿರೋದು. ಸೊ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇದೆ, ತುಂಬ ನರ್ವಸ್ ಇದೆ, because ಅಷ್ಟು ಜನ ಇರ್ತಾರೆ ಆ ಜಿಮ್ಮಲ್ಲಿ. ಹೆಂಗೆ ಮಾಡೋದು, ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ, ಏನಾದರೂ ಅಂದ್ಕೋತಾರೋ ಅಥವಾ ನನ್ನ ಕೈಯಲ್ಲಿ ಆಗುತ್ತೋ, ಅಥವಾ ಮಾಡ್ತಿರ್ಬೇಕಾದ್ರೆ ಸಾರಿ ಏನಾದರೂ ಆದರೆ, ಆ ಥರ ಎಲ್ಲ ತುಂಬ ಕನ್ಫ್ಯೂಷನ್, ಭಯ ಎಲ್ಲ ಇದೆ. But still I have to do, ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೇನೆ. ಸೊ ಮಾಡಲೇಬೇಕು. ಹಾಗಾಗಿ ನನ್ನ ಜಿಮ್ ಟ್ರೈನರ್ ಹತ್ರ, ಜೈ ಅವ್ರ ಜೊತೆ ಅಥವಾ ಜಿಮ್ ಓನರ್ ಶಿಶಿರ್ ಅವರಿದ್ದಾರಲ್ಲ ಅವ್ರ ಜೊತೆ ಎಲ್ಲ ಮಾತಾಡಿ ಅವರು ಓಕೆ ಅಂತ ಅಂದಿದ್ದಾರೆ. ಬಟ್ ಫಸ್ಟ್ ನನ್ನ ಫೋಕಸ್ ಇರೋದು ವರ್ಕೌಟ್, ನನ್ನ ಏನು ಫ್ಯಾಟ್ ಲಾಸ್ ಮಾಡ್ತೀನಲ್ವ ಆ ವರ್ಕೌಟ್ ಮೇಲೆ. ಸೊ ಹಾಗಾಗಿ ಅದನ್ನ ಮುಗಿಸ್ಕೊಳ್ಳಿ ಪ್ರಾಪರಾಗಿ ಆ್ಯಂಡ್ ಮತ್ತೆ ವೀಡಿಯೋ ಶೂಟ್ ಮಾಡಿ ಅಂತ ಅಂದಿದ್ದಾರೆ. ಸೊ ಹಾಗಾಗಿ ನಾನು ಸಾರಿ ಇಲ್ಲಿ ರೆಡಿ ಮಾಡಿಟ್ಟಿದ್ದೇನೆ. ಇದು ನಿನ್ನೆಲ್ಲ ಮೊನ್ನೆನೇ ಮಾಡಿಟ್ಟಿದ್ದೇನೆ, ಇದರಲ್ಲಿದೆ ಸಾರಿ. ಸೊ ಪಿನ್ ಮಾಡಿಟ್ಟಿದ್ದೀನಿ. ಅದನ್ನ ಅಲ್ಲಿ ಹೋಗಿ ನನ್ನ ವರ್ಕೌಟ್ ಆದ ನಂತರ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮುಖ ಎಲ್ಲ ತೊಳೆದ್ಬಿಟ್ಟು ಸಾರಿ ವೇರ್ ಮಾಡೋಣ, then workout ಮಾಡೋಣ ಸಾರಿಯಲ್ಲಿ ಅಂತ ಅಂದ್ಕೊಂಡಿದ್ದೇನೆ. ಗೊತ್ತಿಲ್ಲ ನನಗೆ ಹೆಂಗಾಗುತ್ತೆ, ಹೋಪ್ ಫಾರ್ the best, ಒಳ್ಳೆ ರೀತಿಲಿ ಆಗಲಿ ಅಂತೇಳಿ ಎಲ್ಲ ದೇವರಿಗೂ ಕೇಳ್ಕೊಂಡಿದ್ದೇನೆ ಗೈಸ್, ಎಲ್ಲ ದೇವ್ರಿಗೆ ಕೈ ಮುಗ್ದಿದ್ದೀನಿ ಒಳ್ಳೆ ರೀತಿಲಿ ಆಗಲಿ ಅಂತ ಅನ್ ಅಂದ್ಬಿಟ್ಟು. ಇನ್ನೊಂದೇನು ಮೊಬೈಲಲ್ಲಿ ಪ್ರಾಬ್ಲಮ್ ಅಂದರೆ, ವೀಡಿಯೋ ಮಾಡ್ತೇನಲ್ಲ, ವೀಡಿಯೋ ಮಾಡಿದ ನಂತರ ಮತ್ತೆ ಪ್ಲೇ ಮಾಡೋಕ್ಕಾಗ್ತಿಲ್ಲ, ಒಮ್ಮೊಮ್ಮೆ ಅದು ಪ್ರಾಬ್ಲಮ್ ಆಗುತ್ತೆ. ಸೊ ಇವತ್ತು ಅದು ಆಗದೇ ಇರಲಿ ಅಂತ ಅಂದ್ಕೋತೇನೆ, because ಅಷ್ಟು ಕಷ್ಟಪಟ್ಟು ಎಫರ್ಟ್ ಹಾಕಿ ವೀಡಿಯೋ ಮಾಡಿದ ನಂತರ ಪ್ಲೇ ಆಗೋದಿದ್ರೆ ಅಂತ ಅದೂ ಭಯ ಆಗ್ತದೆ ನನಗೆ. ಸೊ ವೀಡಿಯೋ ಮಾಡೋಕ್ಕೆ ಅಂತೇಳಿ ಯಾರಾದರೂ ಬೇಕಲ್ವ, ಹಾಗಾಗಿ ನಾನು ದಿವ್ಯ ನಾನು ಬರೋಕ್ಕೆ ಹೇಳಿದ್ದೇನೆ. ಸೊ ಅವಳಿಗೆ ನಿನ್ನೆನೇ ಹೋಗಿ ಹೇಳಿಬಿಟ್ಟು ಇವತ್ತು ಆರು ಗಂಟೆಗೆ ಅಲಾರಾಮ್ ಇಡು, ಆರು ಐವತ್ತಕ್ಕೆ ನಮ್ಮ ಮನೇಲಿ ಇರು ಅಂತಂದಿದ್ದೇನೆ ಅಂದಿದ್ದೇನೆ. ಸೊ ಹಾಗಾಗಿ ಅವಳು ಇವಾಗ ಕಾಲ್ ಮಾಡಿದೆ, ಜಸ್ಟ್ ಎದ್ದಿದ್ದೇನಕ್ಕ ಅಂತ ಅಂದ್ಲು. ಆ್ಯಂಡ್ ನಾಗೇಶ್ ನನಗೆ ಹೇಳಿದ್ದೇನೆ ಸಿಕ್ಸ್ ಫಿಫ್ಟಿಗೆ ಬಾ ಅಂತೇಳಿ. ಸೊ ಗೊತ್ತಿಲ್ಲ ನನಗೆ ಹೆಂಗಾಗುತ್ತೆ, ಏನು ಕತೆ, ಹೆಂಗೆ ಹೋಗುತ್ತೆ ಆ್ಯಂಡ್ ಹೆಂಗೆ ಬರುತ್ತೆ ವೀಡಿಯೋ ಅಂತೇಳಿ.
ಎಷ್ಟೇ ಗೈಸ್, ತುಂಬ ಜನ ಹೇಳಿದರು ನನಗೆ ಸಾರಿ ಅಲ್ಲ ಆಗಲ್ಲ, ಜಿಮ್ ವೇರಲ್ಲಿ ಈ ಥರ ವೇರಲ್ಲೇ ಮಾಡಲಿಕ್ಕೆ ಲೈಕ್ ಕಂಫರ್ಟಬಲ್ ಇರೋದು, ಸೊ ಹಂಗೆ ಹಾಗಲ್ಲ ಆಗಲ್ಲ ಅಂತ ಅಂದಿದ್ದಾರೆ. ಬಟ್ ಪಾಸಿಬಲ್ ಇದೆ ಅನ್ನೋದನ್ನ ನಾನು ಪ್ರೂವ್ ಮಾಡಬೇಕು ಅಂತ ನನಗೆ ಆಸೆ. ನೋಡೋಣ ಪಾಸಿಬಲ್ ಇದೆಯಾ ಅಥವಾ ನನ್ನ ಕೈಯಲ್ಲಿ ಆಗುತ್ತಾ ಅಂತ ನನಗೂ ಒಂದು ಏನು ಚಾಲೆಂಜ್ ಇದು. ಸೊ ಹಾಗಾಗಿ ಮಾಡುವಂತ ಹೊರಟಿದ್ದೇನೆ ಗೈಸ್. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ. ವಿಡಿಯೋ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡಿ. ಸೊ ನಾನು ಇವಾಗ ವರ್ಕೌಟ್ಗಿಂತ ಮುಂಚೆ ಒಂದು ಗ್ಲಾಸ್ ನೀರು ಕುಡಿದೆ ಆ್ಯಂಡ್ ಇನ್ನೊಂದು ಬನಾನ ಅರ್ಧ ಆ್ಯಪಲ್ ತಿನ್ನಬೇಕು. ಅದಕ್ಕಿಂತ ಮುಂಚೆ Vlog ಶುರು ಮಾಡುವ ಅಂತೇಳಿ, ಸಾರಿ ವೀಡಿಯೋ ಶುರು ಮಾಡುವ ಅಂತೇಳಿ ಮಾಡ್ಕೊಂಡಿದ್ದೀನಿ. ಹೆಂಗೆ ಬರುತ್ತೆ ಏನು ಕತೆ ಅಂತ ಗೊತ್ತಿಲ್ಲ. ಹೋಪ್ ಸಾರಿ ಹೋಪ್ ಒಳ್ಳೆ ರೀತಿಲಿ ಬರುತ್ತೆ ಅಂತೇಳಿ. ನಾನು ಅಲ್ಲಿ ಹೋಗಿ ನನ್ನ ವರ್ಕೌಟ್ ವೀಡಿಯೋ ಏನು ಮಾಡಲ್ಲ. ಡೈರೆಕ್ಟಾಗಿ ನಾನು ವರ್ಕೌಟ್ ಆದ ನಂತರ, ಸಾರಿ ವೀರ್ ಮಾಡಿದ ನಂತರ ನಾನು ವರ್ಕೌಟ್ ಮಾಡ್ತೀನಲ್ಲ, ಸೊ ಆವಾಗಲೇ ಸಿಗ್ತೇನೆ. ಆ್ಯಂಡ್ ಫಸ್ಟ್ ಇವಾಗ ಬನಾನ ತಿನ್ನೋಣ, ಮತ್ತು ಅದನ್ನು ನನಗೆ ನೆನಪಾಗಲ್ಲ. ಇದಕ್ಕಿಂತ ಮುಂಚೆ ನಾನು ಇಷ್ಟೇ ಗೈಸ್ ತಿನ್ನೋದು, ಒಂದು ಬನಾನ ಅರ್ಧ ಆ್ಯಪಲ್ ಅಷ್ಟೇ, ಅರ್ಧ ಆ್ಯಪಲ್ ಅಷ್ಟೇ. ಸೊ ನಾನು ಬಾಗಿಲು ಹಾಕ್ಕೊಂಡಿದ್ದೀನಿ because ಅಮ್ಮ ಅವಾಗ ಅವಾಗ ಬರ್ತಾರಾ, ಅವ್ರಿಗೆ ಗೊತ್ತಿರಲ್ಲ ನಾನು ವೀಡಿಯೋ ಶೂಟ್ ಮಾಡ್ತಿರ್ತೇನೆ ಅಂತೇಳಿ, ಬಟ್ ಸ್ಟಿಲ್ ಒಮ್ಮೊಮ್ಮೆ ಬರ್ತಾರೆ. ಸೊ ಹಾಗಾಗಿ ನಾನು ಕ್ಲೋಸ್ ಮಾಡ್ಕೊಂಡಿದ್ದೀನಿ ಡೋರ್ನ. ತುಂಬ ನರ್ವಸ್ ಇದೆ ಗೈಸ್, ಎಂತ ಮಾಡೋದು ಅಂತ ಗೊತ್ತಿಲ್ಲ. ಇವಾಗ ಏನು ಪ್ರಿಪೇರ್ ಆಗಿದ್ದೇನೆ, ಓಕೆ ಮಾಡಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಆಗಿದ್ದೀನಿ. ನಿಜ ನನ್ನ ಮನಸ್ಸಲ್ಲಿ ಒಂಥರ ಕನ್ಫ್ಯೂಷನ್, ಭಯ, ನರ್ವಸ್, ಲೈಕ್ ಏನೇನೋ ಬರ್ತಾ ಇದೆ ಮೈಂಡಲ್ಲಿ. ಬಟ್ ಅದನ್ನೆಲ್ಲ ಏನು ತೋರಿಸ್ಕೊಳ್ಳೋಕ್ಕಾಗಲ್ಲ ಗೈಸ್. ನನಗೆ ನಾನೇ ಸಮಾಧಾನ ಮಾಡಿಕೊಂಡು, ನನಗೆ ನಾನೇ ಧೈರ್ಯ ಹೇಳ್ಕೊಂಡು ಲೈಕ್ ಮಾಡಬೇಕು. ಸೊ ನೋಡೋಣ ಹೆಂಗಾಗುತ್ತೆ ಅಂತ. ಓಕೆ, ಬ್ಯಾಕ್ಗ್ರೌಂಡ್ ಇಗ್ನೋರ್ ಮಾಡಿ ಆಯ್ತಲ್ಲ, ಹಂಗಂಗೆ ಇದೆ ಗೈಸ್. ನಾನು ತಿಂತಾ ಇದ್ದಲ್ಲ, ಅಷ್ಟರಲ್ಲಿ ನಮ್ಮ ದಿವ್ಯ ಬಂದಳು. ಬಾಯ್ಲಿ ನೋಡಿ, ಪಾಪ ಅವಳಿಗೆ ನಿದ್ದೆ ಇತ್ತಾ?
ಆಹಾ.
ಇಲ್ಲಿ ಬಾ, ನಿಜ ತಂದು ಕೇಳಬೇಕಾಗುತ್ತಾ ನನಗೆ ಸ್ಯಾರಿಲಿ?
ಆಗ್ಬೋದು.
ಹ್ಞೂ ಆಗುತ್ತಾ ಆಗಲ್ವಾ?
ಹಾಂ. ಆಗ್ತದೆ.
ನನಗೆ ಆಗುತ್ತಾ?
ಹಾಂ.
ಸೊ ಅವಳು ವೀಡಿಯೋ ಮಾಡಲಿಕ್ಕೆ, ಸೊ ಅವಳಿಗೆ ಇವಾಗ ಹೇಳಬೇಕು ನಾನು ಹೆಂಗೆ ವೀಡಿಯೋ ಮಾಡಬೇಕು, ಲೈಕ್ ನಾನು ವರ್ಕೌಟ್ ಮಾಡಬೇಕಾದ್ರೆ ಎಂತ ಝೂಮ್ ಮಾಡಬೇಕು ಅದೆಲ್ಲ ಹೇಳಬೇಕು ಅವಳಿಗೆ ನಾನು. ಸೊ ಪೋ ಚಾಪರು ಅಮ್ಮ ಅಡ್ಡೆ ಮಂತಾರೆ. ಓಕೆ, ನಾನು ಫಿನಿಶ್ ಮಾಡ್ತೇನೆ ಗೈಸು, ಆ್ಯಂಡ್ ಆಮೇಲೆ ಸಿಗ್ತೀನಿ. ಓಕೆ, ಬಾಯ್ ಗೈಸ್. ಬಂದ್ವಿ ಜಿಮ್ಮಿಗೆ ಆ್ಯಂಡ್ ನಂದು ವರ್ಕೌಟ್ ಎಲ್ಲ ಆದ ನಂತರ ನಾನು ನಿಮಗೆ ಸಿಗ್ತೇನೆ. ಓಕೆ, ಬಾಯ್. ಇವಳನ್ನ ಡ್ರೆಸ್ಸಿಂಗ್ ರೂಮಲ್ಲಿ ಕೂರಿಸ್ತೀನಿ, ಅಲ್ಲಿ ಸ್ವಲ್ಪ ನನ್ನ ಮೊಬೈಲ್ ಕೂಡ ಚಾರ್ಜ್ ಇಟ್ಟು ಆವಾಗ ವೀಡಿಯೋ ಶೂಟ್ ಮಾಡೋಕ್ಕೆ ಕರೆಕ್ಟ್ ಆಗುತ್ತಲ್ಲ guys. Okay, bye bye guys. ನಂದು ವರ್ಕೌಟ್ ಮುಗೀತು. ಮುಖಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬಂದೆ ಆ್ಯಂಡ್ ಟೈಮ್ ಕರೆಕ್ಟ್ ಎಂಟು ಇಪ್ಪತ್ತಾರು ಆಯಿತು. ಸೊ ಇವತ್ತು ರಿಯಾಕ್ಷನ್ ನೋಡುವಂತಂದರೆ ಜಿಮ್ಮಲ್ಲಿ ಅಷ್ಟು ಜನನೇ ಇಲ್ಲ ಗೈಸ್, because Saturday ಅಲ್ಲ. ಬಟ್ ಸ್ಟಿಲ್ ನಾನಿವಾಗ ಡ್ರೆಸ್ ಚೇಂಜ್ ಮಾಡಿ.
ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಸಿಗ್ತೇನೆ. Okay, bye guys. ಎಷ್ಟು ಸಾರಿ ವೇರ್ ಮಾಡಿದ್ದು ಬೆವರ್ತಿರೋದು ನೋಡಿ ಗೈಸ್. ಅಲ್ಲಿ ಇಲ್ಲಿ ಫ್ಯಾನ್ ಇಲ್ಲ, ಸೊ ಹಾಗಾಗಿ ಎಲ್ಲ ಸುಸ್ತು ಕಮ್ಮಿ ಆಗ್ತದೆ ಜನಲ್ಲ ಸೇಂಕೊಂದಿರಲೆ. ಗೈಸ್, ನಾನು ರೆಡಿ ಅದೇ, ರಪ್ಪ ಸಾರಿ ವೇರ್ ಮಾಡಿದೆ. ಆ್ಯಂಡ್ ಮೇಕಪ್ ಏನು ಮಾಡ್ಕೊಂಡಿಲ್ಲ because ಆ ಸ್ವೆಟ್ಟಿಗೆ ಹೋಗುತ್ತಲ್ಲ. ಆ್ಯಂಡ್ ಹೇರ್ ಕರೆಕ್ಟ್ ಮಾಡೋಕ್ಕೆ ಏನು ಕೋಮ್ ತಂದಿಲ್ಲ ಗೈಸ್, ಏನು ಮಾಡೋದು? ಆಯ್ತು, ಅವ್ರು ಸಿಂಪಲಾಗಿ ರೆಡಿ ಆಗಿದ್ದಾನೆ. ಆ್ಯಂಡ್ ಇಲ್ಲೇ ಒಂಬತ್ತು ಗಂಟೆ ಆಯ್ತು ಇವಾಗ, ಜೈ ಬೈತಾರೆ ನನಗೆ. ಸೊ ಅವ್ರದ್ದು ಇನ್ನೊಂದು ಕ್ಲೈಂಟ್ ಬರ್ತಾರೆ. So let's go guys. Guys, let's start first workout ಆಯಿತಾ? ಮಾಡಲ ಕೂರುದಲ್ಲ?
Yes, machine. Yes.
Shoe ಹಾಕಿಲ್ಲ, ನೋ ಪ್ರಾಬ್ಲಮ್ ಅಲ್ಲ?
ಪರವಾಗಿಲ್ಲ, leg wide. Slow down. Just one, two, three, four, five, six, seven, eight, nine, ten.
ಹಾಂ,
Slow, slow, slow.
done. First workout, first workout done guys. ಇದ್ರದ್ದು ಹೆಸರೆಂತ? ಆ್ಯಂಡ್ ಇದನ್ನ ಒಂದು Try ಮಾಡುವ ಅಂತೇಳಿ.
Pull up.
ಹಾಂ, ಪುಲ್ಲಪ್ಸಾ?
Pull up, pull up. Pull up machine.
okay, ಇದನ್ನ ಟ್ರೈ ಮಾಡುವ ಅಂಥೇಳಿ. ಆ್ಯಂಡ್ ಇವರು ನಂದು ಟ್ರೈನರ್ ಜಯೇಶ್. Hi hi. ಬಿಡುವುದಿಲ್ಲ, ಅವ್ರದ್ದೊಂದು ಡೈಲಾಗ್ ಇದೆ ಎಂತ ಗೊತ್ತಾ, ಪುಡ್ಡಿ ಮಾಡುವವರೆಗೂ ಬಿಡುವುದಿಲ್ಲ ಅಂತೇಳಿ. ಇದು ಮಾಡುವನಾ Divya?
Yes, sure.
ಬಲ. ಸೊ ಅವ್ರು ಇನ್ನೊಂದು ಟ್ರೈನರ್ ಹರ್ಷಿತ್ ಅಂತೇಳಿ, ನಂಗೆ ಫಸ್ಟ್ ಟ್ರೈನ್ ಮಾಡಿದವ್ರೆ. ಆ್ಯಂಡ್ ರಿಯಾಕ್ಷನ್ ನೋಡ್ಲಿಕ್ಕೆ ಯಾರು ಇಲ್ಲ ಗೈಸ್ ಜಿಮ್ಮಲ್ಲಿ ನೋಡಿ, ಇಷ್ಟೇ ಜನ, ಮೂರು ನಾಲ್ಕು ಜನ ಇದ್ದಾರೆ ಅಷ್ಟೇ. ಯಾ ಸ್ಯಾಟರ್ಡೆ ಅಂತೇಳಿ.
One, middle, pull up. Two, three, one, four, five, six, one, two, three, four, five, six, change.
ಎರಡು ವರ್ಕೌಟಿಗೆ ನೀವು ವೀಡಿಯೋ ಮಾಡಿ ಅವಳು ಹೇಳ್ತಿದ್ದಾಳೆ ಭಾರಿ ಬಂಗು ಉಂಟಂತೆ. ಆ ನೆಕ್ಸ್ಟ್
Next ನೋಡು ಯಾವುದು?
ಲೈಕ್ ಸ್ವೆಟ್ ನೋಡಿ ಗೈಸ್. ನೆಕ್ಸ್ಟ್ ಯಾವ್ದಾಗ್ಬೋದು? ಅದಾಗ್ಬೋದಾ? ಶೋಲ್ಡರ್ ಇವತ್ತು ಮಾಡಿದ್ವಲ್ಲ.
Yes. Two, three, four, five. Hello.
ಇದ್ರಲ್ಲಿ ಕೂತ್ ಮಾಡೋಕ್ಕಾಗಲ್ಲ ಗೈಸ್, because ಸಾರಿ ಜಾರ್ತದೆ.
ಸ್ವಲ್ಪ
ಗೈಸ್, ಇದು ಥರ್ಡ್ ಒನ್ ಆಯಿತಾ?
ಲ್ಯಾಟ್ರಲ್ ಶೋಲ್ಡರ್ ಸ್ಟ್ರೇಟ್ ಇರಬೇಕು, ಸ್ವಲ್ಪ ಬಾಡಿ ಫ್ರಂಟ್ ಸ್ವಲ್ಪ ಲೈಟ್ ಶೋಲ್ಡರ್. Yes, lateral raise, dumbbell lateral raise, dumbbell lateral raise.
ಎಂತ ಹೆಸರು ಇದಕ್ಕೆ? lateral lateral ಹಾಂ, ಅದೇ ನನಗೆ ಗೊತ್ತಿಲ್ಲ.
Yes, come on, start. ಸ್ವಲ್ಪ ಕೈಯನ್ನು ಸ್ವಲ್ಪ ಸ್ವಲ್ಪ ಲಿಫ್ಟ್ ಮಾಡಿ.
ಯಾ, ಹಿಂಗ
ಎಸ್, ಎಸ್, ಒನ್, ಸ್ವಲ್ಪ ಕೈ ಫ್ರಂಟಿಗೆ. Yes, two, three, four, five, six, seven, eight, nine, ten, eleven.
Feelings change and love can go, but tell me, why are you so cold? What did I wrong? What was the fault? Or what you
ನನಗೆ Copyright issue ಬರುತ್ತೆ ಅಂತ ಹೇಳಿ ಸಾಂಗ್ ಆಫ್ ಮಾಡಿದೆ ನನ್ನ ಪೋಸ್ಟ್.
Ten. Yes, ಹಾಂ, ಕ್ವಶನ್.
ಇದು ಇದ್ರ ಹೆಸರು?
ಇದು ಬೈಸೆಪ್ ಕರ್ಲ್ಸ್ ಮಿಷಿನ್
ಹ್ಞೂ, ಇದು ಬೈಸೆಪ್ ಬೈಸೆಪ್ ಹಾಂ, ಆಯ್ತು ಗೈಸ್, ಆಯಿತಾ?
ಮಿಷಿನ್ ಮಿಷಿನ್. ಕೈ ಸ್ವಲ್ಪ ಕ್ಲೋಸ್, ಸ್ವಲ್ಪ ಕ್ಲೋಸ್ ಅಲ್ಲಿ, ಕೈ ಕ್ಲೋಸ್, ಸ್ವಲ್ಪ ಕ್ಲೋಸ್ ಕ್ಲೋಸ್ ಕ್ಲೋಸ್, ಇಲ್ಲ ಕ್ಲೋಸ್ ಇಲ್ಲಿ. ಹಾಂ, ಎಸ್, ಹಾಂ, ಈಗ raise. Yes, start. One, two, three, four, five, one, six. ಇದು ಡಬಲ್ ಆಯ್ತು. ಎಲ್ಬೋ ಕ್ಲೋಸ್ ಮಾಡಿ, ಟ್ರೈಸೆಪ್ಸಿಗೆ ಬರ್ತದೆ ಅಷ್ಟೇ. ಎಲ್ಬೋ ಕ್ಲೋಸ್, ಕಿವಿಗೆ ಟಚ್ ಆಗಬೇಕು. Yes, up. One, two, three, four, five, six. Back ಆಯಿತು, ಶೋಲ್ಡರ್ ಆಯಿತು, ಚೆಸ್ಟ್ ಆಯಿತು, ಲೆಗ್ ಆಯಿತು, ಬೈಸೆಪ್ ಆಯಿತು, ಟ್ರೈಸೆಪ್ ಆಯಿತು. ನೆಕ್ಸ್ಟ್ ಆಗಿದೆ ಏಳನೇದು. ಎಸ್, ಫಸ್ಟ್ ಗ್ರಿಪ್ ಮಿಡಲಲ್ಲಿ, ಮಿಡಲ್ ಗ್ರಿಪ್, ಮಿಡಲ್ ಫಿಂಗರ್ ಕೊಡಿ. ಬಾಡಿ ಶೇಕ್ ವಿಶ್ರಾಂತ್ ಲೆಫ್ಟಿಗೆ ಬಾಡಿ ಶೇಕ್. ಎಷ್ಟು? Slow. One, two, ಆ ಥರ. Yes, come. One, two, three, four, five, six.
Guys ಆಯಿತು. I think seven ಮಾಡಿದ್ವಿ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಸೆಟ್ ನೋಡಿ, ಸೆಟ್ ಆಯಿತು ಗೈಸ್. ನಂದು ಆ್ಯಕ್ಚುಲಿ ರಿಯಾಕ್ಷನ್ ನೋಡಲಿಕ್ಕೆ ಜಿಮ್ಮಲ್ಲಿ ಯಾರೂ ಇಲ್ಲ. ನನ್ನ ಟ್ರೈನರ್ ಮತ್ತು ಇನ್ನೊಬ್ಬರು ಇದ್ದಾರೆ. ಏನಪ್ಪ? ಹಾಂ, ಇಟ್ಕೋ. ಸೊ I think ಐದು ಆರೇನೋ ಮಾಡಿಸಿದ್ವಿ, ಮಾಡಿದರು ಅನಿಸುತ್ತೆ.
ಬಟ್ ಕಷ್ಟ ಇದೆ ಗೈಸ್, ಜಿಮ್ ವೇರ್ಗೂ ಮತ್ತು ಸಾರಿಗೂ ತುಂಬ ಡಿಫ್ರೆನ್ಸ್ ಇದೆ. ಬಟ್ ಪಾಸಿಬಲ್ ಇದೆ, ಹಾಗಲ್ಲ ಅಂತಿಲ್ಲ, ಬಟ್ ಕಂಫರ್ಟೇಬಲ್ ಇಲ್ಲ ಅಷ್ಟೇ. ಟು ಬಿ ಆನೆಸ್ಟ್ ಕಂಫರ್ಟೇಬಲ್ ಇಲ್ಲ ನಮಗೆ. ಜಿಮ್ಮಲ್ಲಿ ವೇರ್ ಮಾಡೋ ಡ್ರೆಸ್ ಹಾಕ್ಕೊಂಡು ವರ್ಕೌಟ್ ಮಾಡೋದ್ರಲ್ಲೂ ಸಾರಿ ಹಾಕ್ಕೊಂಡು ವರ್ಕೌಟ್ ಮಾಡೋದ್ರಲ್ಲೂ ತುಂಬ ಡಿಫ್ರೆನ್ಸ್ ಇದೆ. ಪಾಪ ನನಗೋಸ್ಕರ ಸಾಂಗ್ ಆಫ್ ಮಾಡಿದ್ರು ಅವ್ರು, because copyright issue ಬರುತ್ತೆ. ಇಷ್ಟು ಕಷ್ಟದಲ್ಲಿ ವೀಡಿಯೋ ಮಾಡಿ ಹೇಗಿದೆ? ನಾನು ನಿಮ್ಮ ರಿಯಾಕ್ಷನ್ ತೋರಿಸಲ್ಲ ಗೈಸ್. ಹಾಂ, ಸಿಕ್ಕಾಪಟ್ಟೆ ಸುಸ್ತಾಯಿತು ನನಗೆ. ಲೈಕ್ ನನ್ನ ನಾರ್ಮಲ್ ವರ್ಕೌಟ್ ಮಾಡಿ ಒನ್ ಆ್ಯಂಡ್ ಹಾಫ್ ಅವರ್ ಅದು ವರ್ಕೌಟ್ ಮಾಡಿ, ಮತ್ತೆ ಡ್ರೆಸ್ ಚೇಂಜ್ ಮಾಡಿ, ಸಾರಿ ವೇರ್ ಮಾಡಿ ಮತ್ತೆ ವರ್ಕೌಟ್ ಮಾಡಿದೆ. I think multi workout ಆಯ್ತು ಅನಿಸುತ್ತೆ. ಸ six or seven, if I am not wrong, six six and seven ಆಗಿದೆ. ಸೊ ನಂದು ಆನೆಸ್ಟ್ ಒಪಿನಿಯನ್ ಏನು ಗೊತ್ತಾ, ಲೈಕ್ ಆಗಲ್ಲ ಅಂತೇನಿಲ್ಲ, ಪಾಸಿಬಲ್ ಇಲ್ಲ ಅಂತೇನಿಲ್ಲ, ಪಾಸಿಬಲ್ ಇದೆ, ಮಾಡ್ಬೋದು. ಬಟ್ ಕಂಫರ್ಟೇಬಲ್ ಇದೆ ಅಲ್ವಾ ಗೈಸ್, ಅದಿಲ್ಲ ಅಷ್ಟೇ. I am happy, ಮಾಡಬೇಕು ಅಂತಿದ್ದೆ, ಮಾಡಿದೆ. ಬಟ್ ನನಗೊಂದು ಇನ್ನೊಂದು ಸ್ವಲ್ಪ ಜನ ಇರಬೇಕಿತ್ತು ಜಿಮ್ಮಲ್ಲಿ, ಸೊ ಆವಾಗ ರಿಯಾಕ್ಷನ್ ನೋಡ್ಬೋದಿತ್ತು ಅಂತ ಅಷ್ಟೇ ಬಿಟ್ಟರೆ. ಬಟ್ ಒಂದು ಕಾನ್ಫಿಡೆಂಟ್ ಬಂತು ಗೈಸ್, ಮಾಡ್ಬೋದು ಅಂತೇಳಿ. ಆ್ಯಂಡ್ ನನ್ನ ಆದರೆ ಜೈ ಇವಾಗ ಅಲ್ಲಿ ಟ್ರೈನ್ ಮಾಡ್ತಿದ್ದಾರೆ ಬೇರೆ ಯಾರಿಗೂ. ಸೊ ಅವ್ರ ಜೊತೆ ಜಿಮ್ಮಲ್ಲಿ ಏನೋ ಒಂದು ಪ್ರೋಗ್ರಾಮ್ ಇದೆ ಗೈಸ್, ರೈನ್ ಮ್ಯಾರಥಾನ್ ಅಂತೇಳಿ. ಸೊ ಅದ್ರ ಬಗ್ಗೆ ಅವ್ರ ಜೊತೆ ಕೇಳ್ತೇನೆ. ನನಗಷ್ಟು ಅದರ ಬಗ್ಗೆ ಐಡಿಯಾ ಇಲ್ಲ, ಹೇಳ್ತಾ ಇದ್ರು ಅಷ್ಟೇ. ಆ್ಯಂಡ್ ಇಲ್ಲೆಲ್ಲ ನೋಡ್ಬೋದು, ಬಲೂನ್ಸ್ ಎಲ್ಲ ಹಾಕಿದಾರಲ್ಲ, ಇಲ್ಲಿ ತೋರಿಸು, ಇಲ್ಲೆಲ್ಲ ಬಲೂನ್ಸ್ ಹಾಕಿದಾರಲ್ಲ ಗೈಸ್, ಅದು ಅದೇ ರೀಸನ್ಗೆ ಹಾಕಿರೋದು. ಆ್ಯಂಡ್ ಅದು ಇರೋದು ಟ್ವೆಂಟಿ ನೈನ್ಗೆ. ಸ್ವೆಟ್ ನೋಡಿ ಗೈಸ್, ಸ್ವೆಟ್ ನನಗೆ ಸಾರಿ ಫುಲ್ಲು ಸ್ವೆಟ್ಟಲ್ಲಿ ಒದ್ದೆಯಾಗಿದೆ. ಇನ್ನು ಚಂದ ರೆಡಿ ಆಗ್ಬೋದಿತ್ತು, ಬಟ್ ಈ ಸ್ವೆಟ್ಟಿಗೆ ರೆಡಿ ಅಲ್ಲ ಗೈಸ್, ಆಗೋದಿಲ್ಲ. ಇಷ್ಟೇ ಹೆವಿ ಆಯಿತು. ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡೆ, ಇಯರಿಂಗ್ ಹಾಕ್ಕೊಂಡೆ, ಮಂಗ ಮಾಂಗಲ್ಯ ಚೈನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಯಾ, ಕಾಣಿಸಲ್ಲ, but still I am strong
Have you forgot all the moments what we had was so true? This world was made for two.
guys. ನಾನು ಆಗಲೇ ಅಂದಲ್ಲ ಟ್ವೆಂಟಿ ನೈನ್ಗೆ ಪ್ರೋಗ್ರಾಮ್ ಇದೆ ಅಂತೇಳಿ, ಜಿಮ್ ವ್ಯಾಯಾಮ ಜಿಮ್ಮಿಂದ. ಸೊ ಅದ್ರದ್ದು ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಹರ್ಷಿತ್ ಅವರು. And say hi.
Hi, ನಮಸ್ಕಾರ ಎಲ್ಲರಿಗೂ.
<laughs> ಯಾ
ವ್ಯಾಯಾಮ್ ಜಿಮ್ಮಿಂದ ವ್ಯಾಯಾಮ್ ಜಿಮ್ ಹಾಗೂ ಸಹಭಾಗಿತ್ವದೊಂದಿಗೆ ನಮ್ಮ Ocean Pearl Ujire, Belthangady, Rotary Club Belthangady, S D M institutions ಹಾಗೂ ಬದುಕು ಕಟ್ಟೋಣ ಬನ್ನಿ ಇವೆಲ್ಲ ತಂಡದೊಂದಿಗೆ ಸೇರಿ ರೇಣುಥಾನ್ ಎಂಬ ಒಂದು ಇವೆಂಟನ್ನು ಮಾಡ್ತಿದ್ದೇವೆ. ಈ ಇವೆಂಟನ್ನು ವ್ಯಸನ ಮುಕ್ತ ಭಾರತಕ್ಕಾಗಿ ಓಟ ಎಂದು ಅಥವಾ ಆ್ಯಂಟಿ ಡ್ರಗ್ ಅವೇರ್ನೆಸ್ ಆಗಿ ಅವೇರ್ನೆಸ್ ಆಗಿ ನಾವು ಇದನ್ನು ಈ ಇವೆಂಟನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಸೊ ಈ ಇವೆಂಟ್ ಬಂದು ವಯಸ್ಕರಿಗೆ ಇನ್ನೂರ ಐವತ್ತು ರೂಪಾಯಿ, ವಿದ್ಯಾರ್ಥಿಗಳಿಗೆ ನೂರು ರೂಪಾಯಿ ಹಾಗೂ ಬಹುಮಾನ ಪ್ರಥಮ ಬಹುಮಾನ ಬಹುಮಾನ ಹತ್ತು ಸಾವಿರ ರೂಪಾಯಿಗಳಾಗಿ, ದ್ವಿತೀಯ ಬಹುಮಾನ ಏಳು ಸಾವಿರ ರೂಪಾಯಿಗಳಾಗಿ, ತೃತೀಯ ಬಹುಮಾನ ಐದು ಸಾವಿರ ರೂಪಾಯಿಗಳಾಗಿ ಹಾಗೂ ಮುಂದಿನ ಏಳು ಸ್ಪರ್ಧಾಳುಗಳಿಗೆ ಏಳು ಸಾವಿರ ರೂಪಾಯಿಯಾಗಿ ತಲಾ ಕೊಡಲಾಗುತ್ತದೆ. ಹಾಗೂ ಇದು ಬಂದು ನಮ್ಮ ರತ್ನವರ್ಮ ಸ್ಟೇಡಿಯಂ ಇಂದ ಸ್ಟಾರ್ಟ್ ಆಗುತ್ತದೆ ಬೆಳಿಗ್ಗೆ ಏಳುವರೆಗೆ. ಹಾಗೂ ಇದರಲ್ಲಿ ಮೇಲ್ ಹಾಗೂ ಫಿಮೇಲ್ ಎರಡು ಕೆಟಗರಿಯಾಗಿ ವಿಂಗ್ ವಿಂಗಡಿಸಲಾಗುತ್ತದೆ. ಸೊ ಇದನ್ನು ರಿಜಿಸ್ಟ್ರೇಷನ್ ಮಾಡಲು ನಮ್ಮ ಬಳಿ ಒಂದು ಕ್ಯೂ ಆರ್ ಕೋಡ್ ಕೂಡ ಇದೆ ಹಾಗೂ ಲಿಂಕ್ ಕೂಡ ಇದೆ. ಸೊ ನೀವು ಬಂದು ರಿಜಿಸ್ಟ್ರೇಷನ್ ಮಾಡಿ ಹಾಗೂ ನಾವು ಕೂಡ ರಿಜಿಸ್ಟ್ರೇಷನ್ ಮಾಡಿ ಈ ಸ್ಪರ್ಧೆಯನ್ನು ಒಂದು ಯಶಸ್ವಿಗೊಳಿಸೋಣ. ಧನ್ಯವಾದಗಳು.
ನಿಮಗೇನಾದರೂ ರೈನ್ ಮ್ಯಾರಥಾನ್ ಅನ್ನೋ ಪ್ರೋಗ್ರಾಮಿಗೆ ಜಾಯಿನ್ ಆಗಬೇಕು ಅಂತಿದ್ದರೆ, ಸೊ ಇಲ್ಲಿ ನೋಡಿ ಸ್ಕ್ಯಾನರ್ ಇದೆ ಅಲ್ಲ ಗೈಸ್, ಇಲ್ಲಿಂದ ರಿಜಿಸ್ಟ್ರೇಷನ್ ಮಾಡ್ಬೋದು. ಆ್ಯಂಡ್ ಆಲ್ಮೋಸ್ಟ್ ಹರ್ಷಿತ್ ಅವರೆಲ್ಲ ಹೇಳಿದ್ದಾರೆ. So please join guys, if you interested please join ಆಯಿತಾ. ನಾನು ಇಷ್ಟೊತ್ತು ವೆಯ್ಟ್ ಮಾಡಿದ್ದು ಜೈಗೋ ಜೈ ಅವ್ರಿಗೋಸ್ಕರ, because ಅವ್ರು ಸ್ವಲ್ಪ ಬ್ಯುಸಿ ಇದ್ದರು, ಪರ್ಸ್ನಲ್ ಟ್ರೈನಿಂಗ್ ಆಗ್ತಾಯಿದೆ ಆ ಕಡೆಯಿಂದ. ಸೊ ಅವರಿಗೊಂದು thanks ಹೇಳೋಣ ಅಂತೇಳಿ ನಾನು ವೀಡಿಯೋ ಮತ್ತೆ ಶೂಟ್ ಮಾಡ್ತಿದ್ದೀನಿ. So thank you so much Jai.
Welcome.
And ಇಷ್ಟು ಪೇಷನ್ಸಿಂದ, ನಂದು ಯೂಶ್ವಲಿ ವರ್ಕೌಟ್ ಇದೆ ಅಲ್ಲ guys, one and half hour, ಅದೆಲ್ಲ ಆದ ನಂತರ ಮತ್ತೆ ಸಾರಿ ವೇರ್ ಮಾಡಿ ಮತ್ತೆ ಇದು ವರ್ಕೌಟ್ ಮಾಡಬೇಕಾದ್ರೂ ತುಂಬ ಪೇಷನ್ಸಿಂದ ಹೇಳ್ಕೊಟ್ರಿ. So thank you so much.
Welcome.
And ನಿಮಗೆ ಹೆಂಗೆ ಅನ್ನಿಸ್ತು, ಲೈಕ್ ಮಾಡ್ಬೋದಾ ಸಾರಿಯಲ್ಲಿ?
ಪರವಾಗಿಲ್ಲ, ಮಾಡ್ಬೋದು. But as a proper workout pattern ಅಥವಾ ಒಂದು ಜಿಮ್ ಅಂತ ಹೇಳುವಾಗ ಪ್ರಾಪರ್ ಪ್ಯಾಟರ್ನ್ ನಿಮಗೆ ಯಾವತ್ತೂ ಅದೇ ಹೇಳಿದಾಗೆ ಪ್ಯಾ gym pants, gym wears as a comfortable ಆಗಬೇಕು.
yeah
ಇದು ಆ್ಯಕ್ಚುಲಿ ಕಂಫರ್ಟೇಬಲ್ ಇಲ್ಲ, ಬಟ್ ಒಂದು ಇವರೊಂದು ಎಕ್ಸ್ಪೆರಿಮೆಂಟ್ ಮಾಡುವ ಅಂತೇಳಿ ಏನಾಗ್ತದೆ ಅನ್ನೋ ಒಂದು ಕ್ಯೂರಿಯಾಸಿಟಿಗೋಸ್ಕರ ನೋಡುವ ಅಂತೇಳಿ ಆ ಥರ ಇವರು ಮಾಡ್ತಿದ್ದಾರೆ.
ಹ್ಞೂ ಎಸ್ ಎಸ್
ಬಟ್ ನನ್ನ ಪ್ರಕಾರ ಪ್ರಾಪರ್ ಜಿಮ್ಮಿಗೆ ಬರೋದಾದರೆ ಜಿಮ್ ವೇರೇ ಯೂಸ್ ಮಾಡಿ, ಸೀರೆ ಪ್ರಿಫರ್ ಮಾಡಲ್ಲ.
ಯಾ
ಬಟ್ ಒಂದು ಎಕ್ಸ್ಪೆರಿಮೆಂಟ್ ಥರ ಒಂದು ನೋಡುವ ಏನಾಗ್ತದೆ, ಏನಾಗ್ಬೋದು, ವರ್ಕೌಟ್ ಮಾಡೋ ಹೇಗಿದೆ, ಕಂಫರ್ಟೇಬಲಾ ಅಂದರೆ ಕಷ್ಟ ಆಗ್ತದೆ. ಯಾಕಂದರೆ ಸ್ಕ್ವಾಟ್ ಬೇರೆ ಬೇರೆ ವರ್ಕೌಟ್ ಪ್ಯಾಟರ್ನ್ ಬೇರೆ ಬೇರೆ ಇರ್ತದೆ, ಮೂಮೆಂಟ್ಸ್ ಎಲ್ಲ ಬೇರೆ ಬೇರೆ ಚೇಂಜಸ್ ಇರ್ತದೆ.
ಹ್ಞೂ ಹ್ಞೂ
ಆಗ ಇದು ಮಾಡಿ ನಿಮಗೆ ವೇರ್ ಮಾಡಿ ಸೀರೆ ಮಾಡಿ ಸ್ಕ್ವಾಟ್ ಮಾಡೋದು ತುಂಬ ಕಷ್ಟ ಇದೆ. ಬಟ್ ಅವ್ರು ಆದರೂ ಮಾಡಿದ್ದಾರೆ ಪರ್ಫೆಕ್ಟ್, ಅವರ ಕೈಯಿಂದ ಎಷ್ಟಾಗ್ತದೆ ಅಷ್ಟು ಮಾಡಿದ್ದಾರೆ.
ಯಾ ತುಂಬ ಇದೆ.
ಬಟ್ ಕಷ್ಟ. ಅದಾದರೆ ಪ್ರಾಪರ್ ಪ್ಯಾಟರ್ನ್ ನೀವು ಜಿಮ್ ವೇರ್ ಮಾಡಿ, ಅಷ್ಟು ಜಿಮ್ ವೇರ್ಸ್ ಹಾಕಿ, ಅದ್ರೆ ನಿಮ್ಗೆ ಒಳ್ಳೇದು, ಬೆಟರ್, ಕಂಫರ್ಟೇಬಲ್ ಇರ್ತೀರಾ ವರ್ಕೌಟ್ ಮಾಡಲಿಕ್ಕೆ, ಇರಿ ಇರಿಟೇಟ್ ಆಗಲ್ಲ ಮೇಯ್ನಲ್ಲಿ, ಕಂಫರ್ಟೇಬಲ್.
ಯಾ ಹ್ಞೂ ಕಂಫರ್ಟೇಬಲ್ ಇದೆ ಗೈಸ್, ನಂದು ಅದೇ ಆನೆಸ್ಟ್ ಒಪಿನಿಯನ್. ಸಾರಿ ಓಕೆ ಮಾಡೋಕ್ಕಾಗಲ್ಲ ಅಂತೇನಿಲ್ಲ, ಆಗುತ್ತೆ, ಬಟ್ ಕಂಫರ್ಟೇಬಲ್ ವೈಸ್ ಜಿಮ್ ವೇರೇ.
ಪ್ರಾಪರ್ ವರ್ಕೌಟು ಅಂತ ಹೇಳಿದ್ರೆ ಪ್ರಾಪರ್ ವರ್ಕೌಟ್ ಥರನೇ ಬನ್ನಿ.
ಯಾ
ಒಂದು ಎಕ್ಸ್ಪೆರಿಮೆಂಟ್ ನೋಡುವ ಅಂತಿರುವವರಿಗೆ ಒಂದು ಜಸ್ಟ್ ಇದೊಂದು ಅವ್ರು ವಿಡಿಯೋ ಮಾಡ್ತಾರೆ ಅಷ್ಟೇ.
ಎಸ್ ಎಸ್ ಆಯಿತು. But thank you so much ಇಷ್ಟು ಪೇಷನ್ಸಿಂದ ಇದ್ದು ಹೇಳ್ಕೊಟ್ಟಿದ್ದಕ್ಕೆ. ಆ್ಯಂಡ್ ಇನ್ನೊಂದು, ಅವರು ತುಂಬ ಮೋಟಿವ್ ಮಾಡ್ತಾರೆ ನನಗೆ. ಆ್ಯಂಡ್ ನೋಡೋಕ್ಕೆ ಸ್ವಲ್ಪ ಸ್ಲಿಮ್ ಆಗಿದ್ದಾರೆ ಅಷ್ಟೇ ಬಿಟ್ಟರೆ ತುಂಬ ಸ್ಟ್ರಾಂಗ್ ಇದ್ದಾರೆ ಅವರು. <laughs> ಅಷ್ಟೇ ಪೇಷನ್ಸ್ ಮೋಟಿವ್ ಮಾಡ್ತಾರೆ. ಆ್ಯಂಡ್ ಬಿಡಲ್ಲ. ವರ್ಕೌಟ್ ನಿಮ್ಮದು ಏನಿದೆ ಅದನ್ನ ಕಂಪ್ಲೀಟ್ ಆಗೋವರೆಗೂ ಬಿಡಲ್ಲ, ಅಷ್ಟೇ ಫ್ರೆಂಡ್ಲಿ ಆಗು ಇದ್ದಾರೆ. So thank you so much.
Welcome.
ನನಗೆ ಅವ್ರು ಆ್ಯಕ್ಟಿವ್ ಆಗಿದ್ದರೆ ನನಗೂ ಖುಷಿ ಗೈಸ್, ಎಂತ ಗೊತ್ತಾ, ಇನ್ನೂ ಮಾಡುವ ಇನ್ನೂ ಮಾಡುವ ಅಂತೇಳಿ. ಸೊ ಅವ್ರು ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾರೆ. And once again thank you so much.
Once again welcome.
Yeah, bye.
Bye bye.
<laughs> Yeah guys, ಇನ್ನು ಹೊರಡೋದು ನಾನು. ಆ್ಯಂಡ್ ಇಲ್ಲೇ ಟೈಮ್ ಎಷ್ಟಾಯ್ತು ಗೊತ್ತಾ? ಹತ್ತುವರೆ ಎಲ್ಲ ಆಯಿತು ಗೈಸ್. ಅವಳಿಗೆ ಏನಾದರೂ ತಿನ್ನಿಸಿ ಕರ್ಕೊಂಡು ಹೋಗೋದು, because ನನಗೇನು ತಿನ್ನೋಕ್ಕಾಗಲ್ಲ, ಡಯಟಲ್ಲಿದ್ದೇನೆ. ಸೊ ಅವಳನ್ನು ಹೋಟೆಲ್ ಕರ್ಕೊಂಡು ಹೋಗಿ ತಿನ್ನಿಸಿ ನೋಡೋಣ. ಓಕೆ, ನಾನು ಆಮೇಲೆ ಮನೆಗೆ ಹೋದ ನಂತರ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಸೊ ಇಲ್ಲಿಂದ ನಾನು ಹೋಗ್ತೇನೆ. ಆ್ಯಂಡ್ ಇದರ ಬಗ್ಗೆ ಇನ್ಫಾರ್ಮೇಷನ್ ನಾನು ಮನೆಗೆ ಹೋಗಿ ಹೇಳ್ತೀನಿ ಗೈಸ್, ಏನು ಅಂತೇಳಿ. ಆ್ಯಕ್ಚುಲಿ ಹರ್ಷಿತ್ ಅವ್ರು ಹೇಳಿದರು, ಬಟ್ ಸ್ಟಿಲ್ ನಾನು ಒಂದ್ಸರಿ ನಿಮಗೆ ಹೇಳ್ತೇನೆ, ಓಕೆನಾ? And let's go, I am happy. ಹೆಂಗೆ ಅನ್ನಿಸ್ತು ನಿಮಗೆ?
ಹಾ, ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ.
ನಿನಗಾಯಿತು ಓಕೆ. ಲೈಕ್ ನಿನ್ನ ಅಕ್ಕ ಹೆಂಗೆ ಲೈಕ್ ಸಾರಿ ವೇರ್ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಜಿಮ್ ಮಾಡಿದ್ದು ಹೆಂಗೆ ಅನ್ನಿಸ್ತು ನಿಮಗೆ?
ಹಾ, ಒಳ್ಳೆ ಎಫರ್ಟ್ ಹಾಕಿದ್ದಿ.
ಸಬಾಷ್. ಅಷ್ಟೇ ಗೈಸ್, ಅವಳದಷ್ಟೇ. ಸೊ ಯಾ, ಎಲ್ಲ ನನಗೋಸ್ಕರ ಪ್ಲಸ್ ನಿಮಗೋಸ್ಕರ ಗೈಸ್ ಇಷ್ಟೆಲ್ಲ ಮಾಡಿದ್ದು ನಾನು. ಒಂದು ನನಗೆ ಕಾನ್ಫಿಡೆಂಟ್ ಇದೆಯಾ ಇಷ್ಟು ಜನರ ಮುಂದೆ ಮಾಡೋದು ಆ್ಯಂಡ್ ಸಾರಿಲಿ ಮಾಡೋಕ್ಕಾಗತ್ತೆ ಅನ್ನೋದೊಂದು, ಪ್ಲಸ್ ನಿಮಗೋಸ್ಕರ ನನ್ನ ಜೆನ್ಯೂನ್ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬರ್ಗೋಸ್ಕರ ಇದನ್ನ ಮಾಡ್ತಿರೋದು. ಸೊ let's go, ಹೋಗೋಣ ಗೈಸ್. ಬಂದ್ವಿ ಮನೆಗೆ, ಕರೆಕ್ಟಾಗಿ ಹನ್ನೊಂದು ಗಂಟೆ ಆಯಿತು. ಆ್ಯಂಡ್ ಇನ್ನೂ ಒಳಗಡೆ ಹೋಗಿಲ್ಲ, ಬ್ಯಾಗಲ್ಲೆಲ್ಲ ಇದೆ. ಸೊ ದಿವ್ಯನ ಹೋಟೆಲ್ ಕರ್ಕೊಂಡು ಹೋಗಿಲ್ಲ ನಾನು, ಲೈಕ್ ಲೇಟ್ ಆಗುತ್ತಲ್ಲ, ಹಾಗಾಗಿ ಪಾರ್ಸಲ್ ಇಸ್ಕೊಂಡು ಬಂದ್ವಿ. ಅವಳು ಮನೇಲಿ ಹೋಗಿ ತಿಂತಾಳಂತೆ. ನನಗಿನ್ನು ಈ ಸಾರಿ ಫಸ್ಟ್ ವೇರ್ ಮಾಡಿರೋದನ್ನ ಚೇಂಜ್ ಮಾಡಬೇಕಾಗ್ತಿಲ್ಲ, ಫುಲ್ ಸ್ವೆಟ್ಟಾಗಿದೆ. ಓವರಾಲ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. It was a good experience, like unique ಆಗಿತ್ತು, ಒಂದು ಡಿಫ್ರೆಂಟಾಗಿ ಒಂದು ಏನೋ ಒಂದು ಮಾಡಿದ್ದೀನಿ ಅನ್ನೋ ಫೀಲ್, ಖುಷಿ ಇದೆ ನನಗೆ. ನನಗೆ ಒಂದು ಬೇಜಾರಂದರೆ ಲೈಕ್ ನನಗೆ ಅಲ್ಲಿ ರಿಯಾಕ್ಷನ್ ಬೇಕಿತ್ತು, ನಾನು ವರ್ಕೌಟ್ ಮಾಡಬೇಕಾದ್ರೆ ಬೇರೆಯವ್ರ ರಿಯಾಕ್ಷನ್ ಬೇಕಿತ್ತು. ರಿಯಾಕ್ಷನ್ ಕೊಡೋಕ್ಕಲ್ಲಿ ಯಾರೂ ಇರಲಿಲ್ಲ, ಇದ್ದಿದ್ದು ಒಂದು ಮೂರ್ನಾಲ್ಕು ಜನ ಅಷ್ಟೇ. ಅಲ್ಲಿ ಇವತ್ತು ವೀಕೆಂಡ್ ಆಗಿರೋದ್ರಿಂದ ಅಷ್ಟು ಜನ ಇರಲಿಲ್ಲ. ಲೈಕ್ ನಾನು ರೆಗ್ಯುಲರ್ ವರ್ಕೌಟ್ ಮಾಡಿದಾಗ ಇದ್ದರು, eight to sorry seven to eight ಮಾಡ್ದಲ್ಲ ಅವಾಗ ಇದ್ದರು. ಆ್ಯಂಡ್ ಏಯ್ಟ್ ಟು ನೈನ್ ಮತ್ತೆ ಅಷ್ಟು ಜನ ಇರಲಿಲ್ಲ. ಅದೊಂದು ಸ್ವಲ್ಪ ಬೇಜಾರಿದೆ. ಅದು ಬಿಟ್ಟರೆ it was a good experience ಆಯಿತಾ. ಮಾಡ್ಬೋದು, ನನಗೂ ಕಾನ್ಫಿಡೆಂಟ್ ಲೆವೆಲ್ ಇನ್ನೂ ಜಾಸ್ತಿ ಆಯಿತು ಆ್ಯಂಡ್ ನನಗೂ ಆಗುತ್ತೆ ಅನ್ನೋದೊಂದಿತ್ತು. ಆ್ಯಂಡ್ ಇವಾಗ ಅಲ್ಲಿ ಬರಬೇಕಾದ್ರೆ ಹೋಟ್ಲಲ್ಲಿ ಹತ್ರ ನಿಲ್ಲಿಸಿದ್ದೆಲ್ಲ, ಲೈಕ್ ನನ್ನ ಸಬ್ಸ್ಕ್ರೈಬರ್ ಅನಿಸುತ್ತೆ ಇಬ್ಬರು ಹುಡುಗಿರು, ಅಥವಾ ನನ್ನ ವೀಡಿಯೋ ನೋಡ್ತಾರೋ ಅನಿಸುತ್ತೆ, ಗೊತ್ತಿಲ್ಲ ನನಗೆ. ಸ್ಮೈಲ್ ಮಾಡಿದರು ಆ್ಯಂಡ್ ಬರಬೇಕಾದ್ರೆ ಬಾಯ್ ಕೂಡ ಮಾಡಿದ್ರು. ಆ್ಯಂಡ್ ಅವರ ವೀಡಿಯೋ ನಾನು ಮಾಡಿಲ್ಲ ಅಷ್ಟೇ. ಆ್ಯಂಡ್ ಟ್ವೆಂಟಿ ನೈನ್ಗೆ ನಮ್ಮ ಜಿಮ್ಮಿದೊಂದು ಒಳ್ಳೆ ಪ್ರೋಗ್ರಾಮ್ ಏನು ಆರ್ಗನೈಸ್ ಮಾಡಿದ್ದಾರೆ ಗೈಸ್, ರೈನ್ ಮ್ಯಾರಥಾನ್ ಅಂತೇಳಿ. ಟ್ವೆಂಟಿ ನೈನ್ ಸಂಡೇ ಆಗುತ್ತೆ, ಫೈವ್ ಕಿಲೋಮೀಟ್ರ್ ಲೈಕ್ ನಡ್ಕೊಂಡು ಹೋಗೋದು. ತುಂಬ ಪಾರ್ಟ್ನರ್ಶಿಪ್ ಕೂಡ ಇದೆ ಅದಕ್ಕೆ. ಬದುಕು ಕಟ್ಟೋಣ ಬನ್ನಿ, Rotary Club and Ocean Pearl and Sandhya Traders ಅಂತೇಳಿ ತುಂಬ ಸ್ಪಾನ್ಸರ್ ಇದೆ. ಸ್ಟೂಡೆಂಟಿಗೆ ಅಂತೇಳಿ ಹಂಡ್ರೆಡ್ ರುಪೀಸ್ ಎಂಟರ್ ಫೀಸ್ ಇದೆ. ಸೊ ಮಿಕ್ಕಿದವರಿಗೆ ಟೂ ಫಿಫ್ಟಿ ಗೈಸ್. ಜೆಂಟ್ಸಿಗೆ ಬೇರೆ ಲೇಡೀಸಿಗೆ ಬೇರೆ ಅಂತೇಳಿ ಸಪ್ರೇಟ್ ಇದೆ. ಆ್ಯಂಡ್ ಪ್ರೈಸ್ ಮನಿ ಫಸ್ಟ್ ಬಂದುಬಿಟ್ಟು ಟೆನ್ ತೌಸಂಡ್ ಇದೆ.
ಸೆಕೆಂಡ್ ಬಂದುಬಿಟ್ಟು ಸೆವೆನ್ ತೌಸಂಡ್, ಥರ್ಡ್ ಬಂದುಬಿಟ್ಟು ಫೈವ್ ತೌಸಂಡ್. ಆ್ಯಂಡ್ ಇನ್ನು ಸೆವೆನ್ ಮೆಂಬರ್ಸಿಗೆ hundred rupees, sorry thousand rupees ಇದೆ ಆಯಿತಾ. ಸೊ ನೀವು ಪ ಏನು ಜಾಯಿನ್ ಆಗ್ಬೋದು. ಲೈಕ್ ಒಳ್ಳೆ ಕಾನ್ಸೆಪ್ಟು, ಆ್ಯಂಟಿ ಡ್ರಗ್ಸ್ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ಗೈಸ್. ನಾನು ಹೋಗ್ತೇನೆ, ನೀವು ಬನ್ನಿ. ಆ್ಯಂಡ್ ಅಲ್ಲೆಲ್ಲಾದರೂ ಸಿಕ್ಕಿದರೆ ಮಾತಾಡಿಸಿ, ನನಗೆ ಕೈ ನೋವು ಆಗ್ತದೆ ಬಾ. ಅಲ್ಲೆಲ್ಲಾದರೂ ಸಿಕ್ಕಿದರೆ ಮಾತಾಡಿಸಿ, ನಾನು ಹೋಗ್ತಾ ಇದ್ದೇನೆ. ಆ್ಯಂಡ್ ನಾನು ಇದ್ರದ್ದು ಏನು ಗೊತ್ತಾ ಗೈಸ್, ಪಿಕ್ಚರ್ನ ಇಲ್ಲೆಲ್ಲಾದರೂ ಆ್ಯಡ್ ಮಾಡ್ತೀನಿ. ಲೈಕ್ ಸ್ಕ್ಯಾನ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಲೈಕ್ ಸಂಡೇ ಇರ್ತೀರಲ್ಲ ಎಲ್ಲರೂ ಮನೆಯಲ್ಲಿ, ಸೊ ಹಾಗಾಗಿ ಜಾಯಿನ್ ಆಗ್ಬೋದು ಗೈಸ್. ಆ್ಯಂಡ್ ವರ್ತ್ it ಅಂತ ಹೇಳ್ತೇನೆ, because ಒಂದು ಟೀ ಶರ್ಟ್ ಇದೆ, ಮೆಡಲ್ ಇದೆ, ಊಟ ಇದೆ, ಆಫ್ಟರ್ನೂನು ಎಕ್ಸ್ಪೆಷಲಿ ಊಟ ಇದೆ. ಆ್ಯಂಡ್ ಎಲ್ಲೋ ನಿಮಗೆ ಸ್ಟೂಡೆಂಟಿಗೆ ವರ್ತ್ ಅಂತ ಹೇಳ್ಬೋದು, ದೊಡ್ಡವರಿಗೆ ವರ್ತ್. ಆ್ಯಂಡ್ ವೀಡಿಯೋ ಹೇಗೆ ಬಂದಿದೆ ಏನು ಕತೆ ಗೊತ್ತಿಲ್ಲ ನನಗೆ. ನಿಮಗೆ ವೀಡಿಯೋ ಇಷ್ಟ ಆದರೆ, ಮನಸ್ಸಿಂದ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ಏನು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ನ ನಾನು ಹಾಕಿದ್ದೀನಿ, ನೋಡು ಇನ್ನು ಬೆಟರಾಗಿ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ನೆಕ್ಸ್ಟ್ ಡೇಸಲ್ಲಿ ನೋಡೋಣ. ಫಸ್ಟ್ ವೀಡಿಯೋ ಅಲ್ವಾ, ಸೊ ನನಗೊಂದು ಅಷ್ಟಾಗಿ ಐಡಿಯಾ ಇಲ್ಲ. ಕನ್ನಡದಲ್ಲಿ ಇದನ್ನ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಾರೆ ಯಾರೋ ಒಬ್ಬರು. ಆ್ಯಂಡ್ ನನಗೆ ಗೊತ್ತಿಲ್ಲ, ಇದಕ್ಕಿಂತ ಮುಂಚೆ ಟ್ರೈ ಮಾಡಿದರೆ ಕಮೆಂಟ್ ಮಾಡಿ. ಸೊ ನಾನು ನೋಡಿರೋ ಪ್ರಕಾರ ಫಸ್ಟ್ ಟೈಮೇ. ಇನ್ನು ನೋಡುವ, ನೆಕ್ಸ್ಟ್ ಬೆಟರಾಗಿ ಮಾಡೋಣ. ಆ್ಯಂಡ್ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. Lots of love. Bye.
One.
ನಾನು ಕೂತಿ ಸರಿ ಇದೆಯಾ? ಅದೇ ಓಕೆ ಓಕೆ, ಅದು ಒನ್ಸ್ ಒನ್ ಮೋರ್.
ನಮ್ಮ ಪೆರ್ಲಾ ರೋಡ್ ಹಾಗೂ ಬೆಲ್ಲ ಯಶಸ್ವಿಗೊಳಿಸಿ ಎಂದು ಹೇಳಿ ನನ್ನ ಎರಡು ಮಾತು.
ಎಂಟರ್ ಫೀಸ್ ಇದೆ ಗೈತ್. ಡನ್.